ಬಂಧುಗಳೇ, ಎಲ್ಲರೂ ಹೇಗಿದ್ದೀರಿ? ನಮಸ್ತೆ, ನಾನು ನಿಮ್ಮ ನಂದೀಶ್. ಜೀವನದಲ್ಲಿ ಬಡತನ ಅನ್ನೋ ಒಂದು ಕ್ರೂರ ಮೃಗದಿಂದ, ಕ್ರೂರ ಪರಿಸ್ಥಿತಿಯಿಂದ ನಾವೆಲ್ಲ ಹೊರಗಡೆ ಬರೋಕ್ಕೆ ನಮಗೆ ಇರೋದೊಂದೇ ಮಾರ್ಗ, ಅದು ವಿದ್ಯೆ. ಸೊ ವಿದ್ಯೆನ ನಾವು ಎಷ್ಟು ಅಚ್ಚುಕಟ್ಟಾಗಿ ಕಲಿತೀವಿ ಅಥವಾ ಎಷ್ಟು ನಿಷ್ಠೆಯಿಂದ ಅದನ್ನ ಪರಿಣಿತ ಮಾಡ್ಕೊಂತೀವಿ, ಅದ್ರ ಮೇಲೆ ನಮ್ಮ ಜೀವನ ಖಂಡಿತವಾಗ್ಲೂ ನಿಂತಿರುತ್ತೆ. ಸೊ ಆ ವಿದ್ಯೆ ಕಲಿಸೋನ್ನ ಕೂಡ ಸಾಕ್ಷಾತ್ ಶಾರದಾಂಬೆಗೆ, ಅಂಬೆಗೆ ಹೋಲಿಸಿ, ಶಾರದಾಂಬೆಗೆ ಹೋಲಿಸಿ, ಸಾಕ್ಷಾತ್ ತಾಯಿ ಸಮಾನಗಿನ ನಾವು ಹೆಚ್ಚಾಗಿ ನೋಡ್ತೀವಿ ನಮ್ಮ ದೇಶದಲ್ಲಿ ಖಂಡಿತವಾಗ್ಲೂ. ಆದರೆ ಕೆಲವೊಂದು ಸರಿ ನಾವಿರೋ ಸಮಾಜದಲ್ಲಿ, ನಾವು ಬದುಕ್ತಿರೋ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ವಿದ್ಯೆ ಹೇಳ್ಕೊಡೋ ಗುರು ಜೀವನಕ್ಕೆ ಕೂಡ ಕಂಟಕ ಬಂದಾಗ ನಾವೆಲ್ಲ ಖಂಡಿತವಾಗ್ಲೂ ತಲೆ ತಗ್ಗಿಸ್ಬೇಕಾಯ್ತದೆ ಸೀರಿಯಸ್ ಆಗಿ. ಒಂದು ಹೆಣ್ಣನ್ನ ನಾವು ಅಂಬೆ, ಜಗದಂಬೆ ಏನು ನವರಾತ್ರಿಗಳ ಕಾಲ ಪೂಜೆ ಮಾಡ್ತೀವಿ, 9 ದಿನಗಳ ಕಾಲ, ಅದರಲ್ಲಿ ಶಾರದೆನೂ ಕೂಡ ಒಂದು ಅಲಂಕಾರ. ಇವತ್ತಿನ ದಿನಗಳಲ್ಲಿ ವಿದ್ಯೆ ಇಲ್ಲ ಅಂತಂದ್ರೆ ಒಬ್ಬ ಮನುಷ್ಯ ಏನ್ ಕೂಡ ಸಾಧನೆ ಮಾಡೋಕ್ಕಾಗಲ್ಲ. ಸೊ ಅಂಥದ್ರಲ್ಲಿ ಒಂದು ವಿದ್ಯೆ ಹೇಳ್ಕೊಡುವಂತ ಒಂದು ಹೆಣ್ಣಿನ ಮೇಲೆ ಈ ತರ ಶೋಷಣೆ ನಡೀತಿದ್ದಾಗ ನಾವೆಲ್ಲ ಹೇಗೆಲ್ಲ ಸುಮ್ಮನಿರಕ್ಕೆ ಸಾಧ್ಯ ಆಗುತ್ತೆ? ವಿದ್ಯೆನ ಹೇಳ್ಕೊಡೋ ಒಬ್ಬ ಹೆಣ್ಣು ಮಗಳ ಮೇಲೆ ಈ ತರ ಶೋಷಣೆಗಳು ನಡೆದಾಗ ಖಂಡಿತವಾಗ್ಲೂ ನಾವೆಲ್ಲ ತಲೆ ತಗ್ಗಿಸ್ಬೇಕಾಗುತ್ತೆ ಸೀರಿಯಸ್ ಆಗಿ. ಸೊ ಇಂಥ ಒಂದು ದುರ್ಘಟನೆ, ಇಂಥ ಒಂದು ಅಮಾನವೀಯ ಘಟನೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಖಂಡಿತವಾಗ್ಲೂ ನಡೆದಿದೆ. ಆಕೆ ಹೆಸರು ಪುಷ್ಪಾವತಿ ಅಂತ, ತುಂಬಾ ಡಿಲೇ ಮಾಡಲ್ಲ, ವಿಷಯಕ್ಕೆ ಬಂದ್ಬಿಡೋಣ. ಆಕೆ ಹೆಸರು ಪುಷ್ಪಾವತಿ ಅಂತ. ಪ್ರಸ್ತುತ ಒಂದು ಶಾಲೆಯಲ್ಲಿ ಆಕೆ ಟೀಚರ್ ಆಗಿ ವೃತ್ತಿ, ಶಿಕ್ಷಕಿಯಾಗಿ ವೃತ್ತಿ ಮಾಡ್ತಿರ್ತಾರೆ ಖಂಡಿತವಾಗ್ಲು. ತನ್ನ ಅಪ್ಪ, ತನ್ನ ಅಮ್ಮ, ತನ್ನ ಅಕ್ಕ, ತನ್ನ ಭಾವ, ಒಂದು ಸುಂದರವಾದ ಪ್ರಪಂಚ, ಚಿಕ್ಕ ಗೂಡು, ಅದರಲ್ಲಿ ಒಂದು ಚಿಕ್ಕ ಮಗಳಿದು. ತುಂಬಾ ಅದ್ಭುತವಾಗಿ ತನ್ನ ತಂದೆ ಕೂಲಿನೋ ನಾನೇನೋ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ಈಕಿನ ತುಂಬಾ ಅದ್ಭುತವಾಗಿ ಸಾಕಿರ್ತಾನೆ. ಒಂದು ಹೆಣ್ಣು ವಯಸ್ಸಿಗೆ ಬಂದ ಮೇಲೆ ಖಂಡಿತವಾಗ್ಲೂ ಆಕೆಗೆ ಮದುವೆ ಮಾಡಬೇಕು ಅನ್ನೋದು ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಇದಂತ ಒಂದು ಪ್ರಾಧಾನಿಕ ಒಂದು ಕಾಯ್ದೆ. ಸೊ ಹಾಗಾಗಿ ತನ್ನ ತಂದೆ ಜೀವನ ಪರ್ಯಂತ ಆತ ಏನ್ ದುಡಿದಿಟ್ಟಿರ್ತಾನೆ 20 ವರ್ಷಗಳ ಕಾಲ, ಅದನ್ನೆಲ್ಲ ಸೇವಿಂಗ್ಸ್ನ ಮದುವೆಗೆ ಖರ್ಚು ಮಾಡಿ ಒಂದು ಅದ್ಭುತವಾದ ಮನೆತನ ಅಂತ ತಿಳ್ಕೊಂಡು, ತಪಸ್ಸಿನ ಹಳ್ಳಿ, ದೊಡ್ಡಬಳ್ಳಾಪುರ ಹತ್ರ ಒಂದು ತಪಸ್ಸಿನ ಹಳ್ಳಿ ಅಂತ ವೇಣು ಅನ್ನೋರಿಗೆ ಸುಮಾರು 11 ತಿಂಗಳಿಂದ ಆಕೆನ ಕೊಟ್ಟು, ಪುಷ್ಪಾವತಿಯನ್ನ ಕೊಟ್ಟು ಮದುವೆ ಮಾಡಿಕೊಟ್ಟಿರ್ತಾರೆ. ಮದುವೆ ಆದ ಒಂದು ವಾರ ಅಥವಾ 2 ವಾರ ತುಂಬಾ ಅದ್ಭುತವಾಗಿರುತ್ತೆ, ಎಲ್ಲ ರಿಲೇಶನ್ಶಿಪ್ ಚೆನ್ನಾಗಿರುತ್ತೆ. ಆದ್ರೆ ಕೆಲವೊಬ್ಬ ಗಂಡು ಮಕ್ಕಳಲ್ಲಿ ಕೆಲವೊಂದು ಕೊರತೆ ಇದೆ. ಒಂದು ಹೆಣ್ಣನ್ನ ತನ್ನ ಇಚ್ಛೆ ಬಂದಂಗೆ ಅಥವಾ ತನ್ನ ಮನಕ್ಕೆ ಒಲಿದ ಹಾಗೆ ಬಳಸ್ಕೊಂಡಾದ್ಮೇಲೆ ಅವ್ರನ್ನ ಕೇರ್ಲೆಸ್ ಮಾಡೋದು, ಅವ್ರ ಮೇಲೆ ಇಂಟ್ರೆಸ್ಟ್ ತೋರಿಸ್ತಾ ಇರೋದು, ಇದು ಸರ್ವೇ ಸಾಮಾನ್ಯ. ಸೊ ಅದೇ ತರ ಈಕೆ ಪುಷ್ಪಾವತಿ ಲೈಫಲ್ಲಿ ಖಂಡಿತವಾಗ್ಲೂ ಆಗಿದೆ. ದಿನ ಕಳೆದಂತೆ, ಕಾಲ ಕಳೆದಂತೆ, ಸೊ ನೀನು ನಿಮ್ಮ ಅಪ್ಪ ಮನೆಯಿಂದ ಆಸ್ತಿ ತಗೋಬಾ, ಜಮೀನ್ ತಗೋಬಾ, ಒಡವೆಗಳನ್ನ ತಗೋಬಾ, ಈ ಸೈಟ್ನ ತಗೊಡು, ಹಾಗೆ ಹೀಗೆ ಅಂತ ಸಾಕಷ್ಟು ಬಾರಿ ಕಿರುಕುಳ ಕೊಟ್ಟಿದ್ದಾರೆ. ಹೇಗೆ ಅಂದ್ರೆ ಆಕೆ ಒಂದು ಬಿಫೋರ್ ಸುಸೈಡ್, ಆಕೆ ಸಾಯೋಕ್ಕೆ ಮೊದಲು ಒಂದು ವಿಡಿಯೋನ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಿಂದ ಹರಿಬಿಟ್ಟಿದ್ದಾರೆ ಖಂಡಿತವಾಗ್ಲು. ಆ ವಿಡಿಯೋ ನೋಡ್ತಿದ್ರೆ ಪ್ರತಿಯೊಬ್ಬರಿಗೂ ಮನಸ್ಸಿನ ಹೊರಗಡೆ ಬರುತ್ತೆ, ನಮ್ಮ ಮನೆ ಹೆಣ್ಮಕ್ಳಾಗಿದ್ರೆ ಏನಪ್ಪ ಗತಿ.
ಆಕೆ ವಿಡಿಯೋ ಮಾಡಿಬಿಟ್ಟಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಆಕೆ ಬೇರೆ ಮನೆ ಹೆಣ್ಮಗಳು ಅಂತ ನಾವು ಯಾರು ಭಾವಿಸಬಾರ್ದು ಖಂಡಿತವಾಗ್ಲು. ಆಕೆ ಕೂಡ ನಮ್ಮ ಮನೆ ಹೆಣ್ಮಗಳು ಅಂತ ಈ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ಕೊಂಡು ಹೋಗೋಣ ಖಂಡಿತವಾಗ್ಲು. ತನ್ನ ಮನೆಯಲ್ಲಿ ಸುಮಾರು 11 ತಿಂಗಳಿಂದ ಯಾವ ಥರ ನಿರಂತರವಾಗಿ ಆಕೆ ಮೇಲೆ ಶೋಷಣೆ ನಡೀತಿದ್ರು ಕೂಡ ನಮ್ಮ ಭಾರತೀಯ ಹೆಣ್ಣು ಮಕ್ಕಳುಗಳು ತನ್ನ ತವರು ಮನೆಗೆ ಯಾವ ಒಂದು ವಿಷಯನೂ ಹೇಳಲ್ಲ ಖಂಡಿತವಾಗ್ಲು. ಇದು ಅವರಲ್ಲಿರೋ ಒಂದು ವೀಕ್ನೆಸ್. ಈ ವೀಕ್ನೆಸ್ನ ಬಂಡವಾಳ ಮಾಡಿಕೊಂಡ ವೇಣು ಅವರು ಪ್ರತಿದಿನ ಆಕೆಗೆ ಹೊಡಿಯೋದು, ಬಡಿಯೋದು, ಹಾಗೆ ಹೀಗೆ ಏನೇನೋ ಹಲ್ಕ ಹಲ್ಕ ಕೆಟ್ಟ ಕೆಟ್ಟ ಮಾತುಗಳು ಆಕೆ ನಿಂದನೆ ಮಾಡೋದು, ಆಕೆ ಮನಸ್ಸನ್ನ ನೋಯಿಸೋದು, ತೇಜೋವಧೆ ಮಾಡೋದು, ಈ ಎಲ್ಲ ಕೆಲಸಗಳನ್ನ ಮಾಡ್ತಿರ್ತಾರೆ. ಆದರೂ ನನ್ನ ತವರು ಮನೆಗೆ ಹೇಳಿದ್ರೆ ಇಷ್ಟೆಲ್ಲ ಕೊಟ್ಟು ನನಗೆ ಮದುವೆ ಮಾಡಿರೋರು ಏನೆಲ್ಲ ತಿಳ್ಕೊಂತಾರೆ, ಸೊ ಹಾಗಾಗಿ ನಾನು ಅವ್ರಿಗೆ ಹೇಳೋದು ಬೇಡ ಅಂತ ಆಕೆ ಒಂದು ದಿಟ್ಟ ನಿರ್ಧಾರದಿಂದ ಏನೇ ಆಗಲಿ ನನ್ನ ಗಂಡನ ಸರಿ ಮಾಡ್ಕೊಳ್ಳೋಣ, ಒಂದು ಮಗು ಆದ್ರೆ ಸರಿ ಹೋಗ್ಬಿಡುತ್ತೆ, ಹಾಗೆ ಹೀಗೆ ಆ ಥರ ಇದ್ರ ಅಂತ ಆಕೆ ಪ್ಲಾನ್ ಮಾಡ್ಕೊಂಡು ಒಂದು ಮಗು ಆಗ್ಲಿ ಸರಿ ಹೋಗ್ತಾರೆ ಅಂತ ಒಂದು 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 ದೃಢ ನಂಬಿಕೆಯಿಂದ ಆತನ ಜೊತೆ ಸಂಸಾರ ಮಾಡ್ತಿದ್ರೆ ಆತ ಹೇಳ್ತಾನಂತೆ, ನನಗೆ ನಿನ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ, ಇನ್ ಕೇಸ್ ನಿನ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದು ಮಗು ಬೇಕು ಅಂತಂದ್ರೆ ನೀನು ನನ್ನ ತಮ್ಮನ ಜೊತೆ ಮಲಗಬಹುದು. ನನಗೆ ಒಂದು ಅರ್ಥ ಆಗ್ತಿಲ್ಲ ಖಂಡಿತವಾಗ್ಲು, ಏನ್ ಅನ್ಕೊಂಡಿದ್ದಾರೆ ಹೆಣ್ಮಕ್ಳನ್ನ ನೀವೆಲ್ಲ? ಅಗ್ನಿಸಾಕ್ಷಿಯಾಗಿ ಸಾವಿರಾರು ಜನ ಎದುರುಗಡೆ ಮದುವೆ ಆಗಿರೋ ನಿನ್ನ ಹೆಂಡತಿನ ನಿನ್ನ ತಮ್ಮನ ಜೊತೆ ಮನಗುವಂತ ಪುಸ್ಲಾಯಿಸ್ತಿದೆಯಲ್ಲ, ನಿಜವಾಗ್ಲೂ ನಿನ್ನ ವೇಣು ಅನ್ನೋರಿಗೆ ಈ ಮಾತನ್ನ ಹೇಳ್ತಾ ಇರೋದು, ನಿಮ್ಗೆ ಏನ್ ಹೇಳ್ಬೇಕು ಖಂಡಿತವಾಗ್ಲೂ ನಂಗೆ ಅರ್ಥ ಆಗ್ತಾ ಇಲ್ಲ. ಸೊ ದಿನ ಕಳೆದಂತೆ ಕಾಲ ಕಳೆದಂತೆ ಹೋಗ್ತಾ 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 ಪುಷ್ಪವತಿ ತುಂಬಾ ಸಹಿಸ್ತಾ ಹೋಗ್ತಾರೆ. ಇವೆಲ್ಲ ಪರವಾಗಿಲ್ಲ, ಇವತ್ತು ಸರಿ ಹೋಗ್ಬೋದು, ನಾಳೆ ಸರಿ ಹೋಗ್ಬೋದು, ಹಾಗೆ ಹೀಗೆ ಅಂತೆಲ್ಲ ಮಾಡಿದಾಗ ಊಟಕ್ಕೆ ಪ್ರತಿದಿನ ಏನೋ ಒಂದು ಮೆಡಿಸಿನ್ ಮಿಕ್ಸ್ ಮಾಡ್ಕೊಡೋದು, ವಿಷ ಥರ ಮಿಕ್ಸ್ ಮಾಡ್ಕೊಡೋದು. ಆಕೆ ಗೊತ್ತಾಗ್ತಿದೆ, ಆಕೆ ಟೀಚರ್ ಅಂದ್ರೆ ಕಂಪ್ಲೀಟ್ ಸರ್ವೇ ಸಾಮಾನ್ಯ ಸಾಮಾನ್ಯ ಜ್ಞಾನ ಇದ್ದೇ ಇರುತ್ತೆ. ಸೊ ಆದ್ರೂ ಕೂಡ ಆಕೆ ಇನ್ನೇನ್ ಮಾಡೋಕ್ಕಾಗಲ್ಲ, ಗಂಡನ ಮನೆಯಲ್ಲಿ ಕೊಟ್ಟಿರೋ ಆಹಾರ ತಿನ್ನಿಲ್ಲ ಅಂದ್ರೆ ಹೊಡಿತಾರೆ ಅನ್ನೋ ಭಯಕ್ಕೆ ಆಕೆ ತಿಂತಾ ಇತ್ತಂತೆ. ಹೊಡಿತಾ ಇದ್ರು ಅನ್ನೋ ಭಯಕ್ಕೆ ಆಕೆ ಆ ಊಟ ತಿನ್ಕೊಂಡು ಬಂದಿದ್ದ ಅವಮಾನಗಳೆಲ್ಲ ಸಹಿಸ್ಕೊಂಡು ತನ್ನ ಗಂಡನ ಜೊತೆಗೆ ಅತ್ತೆ ಮಾವ ತನ್ನ ಮೈದಾ ಕೂಡ ಒಡೆದ್ರು ಆಕೆ ಆತನ ಏಟ್ಗಳನ್ನೆಲ್ಲ ಸಹಿಸ್ಕೊಂಡು ತನ್ನ ತವ್ರ ಮನೆಗೆ ಒಂದು ಒಂದು ಕಿಂಚಿಷ್ಟು ಮಾಹಿತಿನ ಬಿಟ್ಕೊಡದೆ ಆಕೆ ಸಂಸಾರ ಮಾಡ್ತಿದ್ರು. ಇನ್ನು ಮುಂದಕ್ಕೆ ನಾನು ಬದುಕಲ್ಲ ಅಂತ ಆಕೆ ಗೊತ್ತಾಯ್ತೇನೋ, ಅಥವಾ ನನ್ನ ಸಾವು ನಿಶ್ಚಿತ ಅಂತ ಆಕೆ ಗೊತ್ತಾಯ್ತೇನೋ, ಸೊ ಆ ಕಾರಣದಿಂದ ಮನೇಲಿ ಏನೇನು ನಡೀತಾ ಇದೆ ಅನ್ನೋದೆಲ್ಲ ಚಿಕ್ಕ ಪುಟ್ಟ ವಿಡಿಯೋ ರೆಕಾರ್ಡ್ಸ್ನೆಲ್ಲ ಅಥವಾ ಚಿಕ್ಕ ಚಿಕ್ಕ ಸಾಕ್ಷಿಗಳನ್ನೆಲ್ಲ ತನ್ನ ಮೊಬೈಲಲ್ಲಿ ಆಕೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾಳೆ. ಈ ವಿಷಯ ಯಾವಾಗ ಗಂಡನ ಮನೇಲಿ ಗೊತ್ತಾಗುತ್ತೆ, ಪರಿಪರಿಯಾಗಿ ಇಂಚಿಂಚಾಗಿ ಚೆಕ್ ಮಾಡಿ ಕಂಪ್ಲೀಟ್ ಮೊಬೈಲ್ನ ಫ್ಲಾಶ್ ಮಾಡಿ ಆಕೆ ಏನ್ ಇಟ್ಟಿದ್ಲು ಸಾಕ್ಷಿಗಳನ್ನ ಕಂಪ್ಲೀಟ್ ಅವ್ರು ನಾಶ ಮಾಡ್ತಾ ಹೋಗ್ತಾರೆ ಆ ಸಾಕ್ಷಿಗಳನ್ನ. ಸೊ ಆಕೆ ಕಣ್ಣೀರಿಡ್ತಾಳೆ, ನಾನು ಏನೂ ಮಾಡಿಲ್ಲ, ನನ್ನ ಒಂದು ಸುರಕ್ಷತೆಗೋಸ್ಕರ ಇದನ್ನ ಇಟ್ಕೊಂಡಿದ್ದೀನಿ, ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಅಂತ ಇಂಚಿಂಚಾಗಿ ಪರಿಪರಿಯಾಗಿ ಕೇಳ್ಕೊಂಡ್ರು. ಆಕೆ ಕಾಲಲ್ಲಿ ಒದ್ದು ತುಂಬಾ ಅಮಾನ್ಯವಾಗಿ ಥಳಿಸಿದ್ದಾರೆ ಆಕೆಗೆ. ಇವನ್ನೆಲ್ಲ ಹೇಳ್ದೆ ಸುಮಾರು ದಿನಗಳ ಕಾಲ ಕಟ್ಟಿ ಪರವಾಗಿಲ್ಲ ಇವತ್ತು ಬದಲಾಗ್ತಾರೆ ಅಥವಾ ನಾಳೆ ಬದಲಾಗ್ತಾರೆ ಅನ್ನೋ ಒಂದು ದೃಢ ಸಂಕಲ್ಪದಿಂದ ಆಕೆ ಜೀವನ ಮಾಡ್ತಾ ಹೋಗಿದೆ ತಪ್ಪು ಅನ್ನಿಸ್ತಾ ಇದೆ ಖಂಡಿತವಾಗ್ಲೂ ಇವತ್ತಿನ ದಿನಗಳಲ್ಲಿ. ಮತ್ತೆ ಇನ್ನೊಂದು ಬಹುಮುಖ್ಯವಾಗಿ ಗಮನಿಸಬೇಕಾಗಿರೋ ವಿಷಯ ಏನಂತಂದ್ರೆ, ನಮ್ಮ ಭಾರತದಲ್ಲಿ ಕೆಲವೊಬ್ಬ ಹೆಣ್ಣು ಮಕ್ಕಳಿಗೆ ಇವತ್ತಿನ ದಿನಕ್ಕೂ ಕೂಡ ಡೌರಿ ಅಂತದ್ದು ಬಹಳ ಒಂದು ಮಹಾಮಾರಿಯಾಗಿ ಕಾಡ್ತಾ ಇದೆ ಖಂಡಿತವಾಗಲೂ.
ತಂದೆ ಮನೆ ಮದುವೆ ಮಾಡಿಕೊಡೋದ್ರ ಜೊತೆಗೆ ತಂದೆ ಮನೆಯಿಂದ ಅದನ್ನ ತಗೋಬಾ, ಅಥವಾ ತಂದೆ ಮನೆಯಿಂದ ಇದನ್ನ ತಗೋಬಾ, ಆಸ್ತಿ ತಗೋಬಾ, ಅಂತಸ್ತು ತಗೋಬಾ. ಅವರು ನಿಮ್ ತರ ಕೂಲಿ ಮಾಡ್ತಿರ್ತಾರಪ್ಪ, ಹೇಗ್ ತರ್ತಾರೆ ಅವರೆಲ್ಲ? ಸೊ ಇದೇ ತರ ಯಾವಾಗ ಪುಷ್ಪವತಿಗೆ ತುಂಬಾ ಕಿರುಕುಳ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ, ಆಕೆ ತನ್ನ ತಂದೆ ಮನೆಗೆ ಅಪ್ಪ ಹಿಂಗ ಆಗ್ತಿದೆ, ನಾನು ಏನು ಮಾಡ್ಲಿ ಅಂತ ಚಿಕ್ಕದಾಗಿ ಏನೋ ಒಂದು ಸುಳು ಕೊಟ್ಟಾಗ ತಂದೆ ಮನೆಯವರು ಆಕೆನ ಮಾತಾಡ್ಸಕ್ ಬರ್ತಾರಂತೆ. ಆಕೆನ ಮಾತಾಡ್ಸಕ್ ಬಂದಾಗ ಅವ್ರಿಗೂ ಕೂಡ ಯಾವುದೇ ತರ ಒಂದು ರೆಸ್ಪೆಕ್ಟ್ ಕೊಡದೆ, ಮರ್ಯಾದೆ ಕೊಡದೆ ಮನೆಯಿಂದ ಈಚೆ ಕಳಿಸಿ ಅವ್ರು ಹೋದ್ಮೇಲೆ ಈಕೆಗೆ ದನಕ್ಕೆ ಬಡ್ದಾಗ ಬಡ್ದಿದ್ದಾರೆ ಖಂಡಿತವಾಗ್ಲು. ಆಕೆ ವಿಡಿಯೋದಲ್ಲಿ ಹೇಳ್ತಿದ್ದಾಳೆ ಈ ನನಗೆ ಹೊಡಿತಿದ್ದಾರೆ ಅಂತ. ಸಿ, ಒಬ್ಬ ಪ್ರಜಾಪ್ರಭುತ್ವದ ನಾನೊಬ್ಬ ಪ್ರಜೆಯಾಗಿ ನನ್ನಿಂದ ಕೂಡ ಏನು ಮಾಡಕ್ ಸಾಧ್ಯ ಆಗ್ತಿಲ್ವಲ್ಲ ಅನ್ನೋ ನೋವು ಖಂಡಿತವಾಗ್ಲೂ ನನಗೆ ಕಾಡ್ತಾ ಇದೆ. ಮತ್ತೆ ಇಲ್ಲಿ ನಾವು ಬಹುಮುಖ್ಯವಾಗಿ ಗಮನಿಸಬೇಕಾಗಿರೋ ವಿಷಯ ಏನಂತಂದ್ರೆ, ಆಕೆ ಮಾವನ ಹೆಸರು, ಒಂದ್ ನಿಮಿಷ, ಒಂದ್ ವೇಳೆ ಆಕೆ ಮಾವನ ಹೆಸರು ಬಂದು ಗೋವಿಂದಪ್ಪ ಅಂತ, ಅತ್ತೆ ಹೆಸರು ಭಾರತಿ ಅಂತ, ಆತನ ಮೈದ ನಾರಾಯಣಪ್ಪ. ಸಿ, ನಮ್ಗೆಲ್ಲ ರಾಮಾಯಣದ ಕತೆ ಎಲ್ಲರೂ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಅದರಲ್ಲಿ ಒಂದು ಸನ್ನಿವೇಶ ಬರುತ್ತೆ, ಸೀತೆ ಅಮ್ಮ ಅವರು ಕಳೆದೋಗಿರೋ ಸಮಯದಲ್ಲಿ ರಾಮರು ಹೇಳ್ತಾರಂತೆ, ನಿಮ್ಮ ಅತ್ತಿಗೆ ಸೀತೆಯವ್ರನ್ನ ನೋಡಪ್ಪ ಇವರೇ ಅಂತ. ಆತ ಗುರ್ತಿಡಿಯಕ್ಕಾಗಿಲ್ವಂತೆ. ಏನಕ್ಕೆ ಅಂತಂದ್ರೆ, ಇಷ್ಟು ದಿನ ಒಬ್ಬ ಮೈದಾಗಿ ನನ್ನ ಅತ್ತಿಗೆ ಕಾಲು ಬಿಟ್ಟು ಬೇರೆ ನೀನು ನೋಡಿಲ್ಲ ಅಣ್ಣ ಅಂತ ಹೇಳ್ತಾರಂತೆ. ಎಷ್ಟು ಚಂದ ಅಲ್ಲ, ರಾಮರಾಳದಂತ ದೇಶ ಇದು, ಕೃಷ್ಣ ಬದುಕಂತ ಜೀವಿಸಿದಂಥ ದೇಶ ಇದು ಅಂತ ಈ ಭರತಖಂಡದಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ಅಂಥದ್ರಲ್ಲಿ ಒಬ್ಬ ಈತ ಕ್ರಿಮಿ ಕೀಟಗಳು ತನ್ನ ಅತ್ತಿಗೆನ, ಸ್ವಂತ ತಾಯಿ ಸಮಾನವಾದ ಅತ್ತಿಗೆನ ನನ್ನ ಜೊತೆ ಮನಗು ಅಂತ ಕೇಳ್ತಾನೆ ಅಂದ್ರೆ ಅವ್ನು ಏನ್ ಹೇಳ್ಬೇಕು ಖಂಡಿತವಾಗ್ಲು. ಸೊ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನನಗೆ ಇದ್ರ ಮೇಲೆ ನನಗೆ ಮಾತಾಡಕ್ಕೆ ಅಸಹ್ಯ ಆಗ್ತದೆ ಖಂಡಿತವಾಗ್ಲು. ಸೊ ಆ ಹೆಣ್ಮಗಳು ಪರಿಪರಿಯಾಗಿ ಕಂಪ್ಲೀಟ್ನ ಕೇಳ್ಕೊಂಡು ಆಕೆಗೆ ತನ್ನ ತಂದೆಗೆ ಅಥವಾ ಮನೆಯವರಿಗೆ ಮತ್ತೆ ಸರ್ಕಾರಕ್ಕೆ ಈ ಜನತೆಗೆ ಒಂದು ಚಿಕ್ಕ ಒಂದು ರಿಕ್ವೆಸ್ಟ್ ಇಟ್ಟು ಹೋಗಿದ್ದಾರೆ. ಸೊ ದಯವಿಟ್ಟು ಕರ್ನಾಟಕದ ಜನತೆ ಇದನ್ನ ಮುಂದೆ ನಿಂತು ಮಾಡಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆಕೆ ಬದುಕಿರುವಾಗ್ಲಂತೂ ತನ್ನ ಗಂಡನ ಜೊತೆ ಆರಾಮಾಗಿ ಸುಖವಾಗಿ ಸಂಸಾರ ಮಾಡೋಕ್ಕಾಗಿಲ್ಲ. ಅಪ್ಪ, ನಾನು ಸತ್ತ ಮೇಲಾದ್ರೂ ಅಥವಾ ನನ್ನ ಜೀವ ಹೋದ್ಮೇಲಾದ್ರೂ ನನ್ನ ಗಂಡನ ಮನೆಯಲ್ಲೇ ನನ್ನನ್ನ ನೀವು ಶವವನ್ನು ಊತಾಕ್ಬೇಕು, ಬೇರೆ ಎಲ್ಲೂ ಊತಾಕೂಡ್ದು ಅಂತ ಕಡಾಖಂಡಿತವಾಗಿ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ತನ್ನ ಗಂಡನ ಮನೆ ಬಿಟ್ಟು ಬೇರೆ ಇನ್ನೆಲ್ಲೂ ಕೂಡ ಆಕೆ ಶವ ಹೂಡಬಾರ್ದು ಅಂತ ಆಕೆ ದಿಟ್ಟ ನಿರ್ಧಾರ ಮತ್ತೆ ದೃಢ ನಿರ್ಧಾರ ಆಗಿರುತ್ತೆ. ಸೊ ಎಸ್ ವೀಕ್ಷಕರೇ, ನೀವು ನೋಡೋದಲ್ಲ, ಇದು ಪುಷ್ಪವತಿಯವರ ಸಾವಿನ ದುರಂತ ಅಂತ್ಯ. ಖಂಡಿತವಾಗ್ಲು ಪ್ರತಿಯೊಬ್ಬರಿಗೂ ಮನಕುಲ್ಗುತ್ತೆ, ನಮ್ಮ ಮನೆ ಹೆಣ್ಮಕ್ಳಾಗಿರೋ ನಾವು ಬಿಟ್ಬಿಡ್ತಿದ್ವಾ? ಹೆಣ್ಣು ಎಲ್ಲರಿಗೂ ಹೆಣ್ಣಲ್ವಾ? ನಾವು ಹುಟ್ಟಿದ ಒಂದು ತಾಯಿಯಿಂದಲ್ವಾ? ಆಕೆ ಕೂಡ ಒಂದು ಹೆಣ್ಣಲ್ವಾ? ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ಬರೋ ಹೆಣ್ಮಗಳು ನಿಮ್ಮ ಮಹಾಲಕ್ಷ್ಮಿ ಇದ್ದಂಗೆ.
ಆಕೆ ಬರೋದೇ ಒಂದು ದುಡ್ಡು ಅಥವಾ ಐಶ್ವರ್ಯ. ಸೊ ಅಂಥದ್ರಲ್ಲಿ ನೀವು ಏನೋ ಸಾಲ ಸೋಲ ಮಾಡಿ ತನ್ನ ಮಕ್ಕಳನ್ನ ಎಜುಕೇಶನ್ ಕೊಡಿಸಿ, ಚೆನ್ನಾಗಿ ಓದಿಸಿ, ತುಂಬ ಅದ್ಭುತವಾಗಿ ನೀವು ಮದುವೆ ಮಾಡಿಕೊಟ್ರೆ ಇನ್ನೇನು ಎಕ್ಸ್ಟ್ರಾ ಬೇಕು ಅಂತ ಅವ್ರ ಹತ್ರ ಇನ್ನೇನಿದೆ ಕೆರ್ಕೊಳ್ಳೋಕೆ ಅಂತ ನೀವು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ? ನಂಗೆ ಖಂಡಿತವಾಗ್ಲೂ ಅರ್ಥ ಆಗ್ತಿಲ್ಲ. ಡೌರಿ ಕೇಳೋ ಪ್ರತಿಯೊಬ್ಬರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಥರನೇ ಅವ್ರ ತಂದೆ ತಾಯಿದು ಒಂದು ಫ್ಯಾಮಿಲಿ ಇರುತ್ತೆ. ಸೊ ದಯವಿಟ್ಟು ಆ ಥರ ಯಾರು ಮಾಡಬೇಡಿ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ, ಮತ್ತೆ ಇನ್ನೊಂದು ಮನ ಕಲಕುವಂತ ಒಂದು ಮಾತಿದೆ ಆಕೆ ಬಾಯಲ್ಲಿ. ಬದುಕಿದ್ದಾಗಂತೂ ನನ್ನ ಗಂಡನ ಜೊತೆ ನಾನು ಆರಾಮಾಗಿರ್ಲಿಲ್ಲ, ಆದರೆ ಸಾಯ್ಬೇಕಾದ್ರೆ ನನ್ನ ಗಂಡನ ಮಡಿಲಲ್ಲಿ ನಾನು ಸಾಯ್ಬೇಕು ಅನ್ನೋ ಒಂದು ಕೋರಿಕೆ ಇತ್ತು. ಆ ಕೋರಿಕೆನೇ ಇವತ್ತು ಇಲ್ದಂಗೆ ಆಗೋಯ್ತು. ಸೊ ಖಂಡಿತವಾಗ್ಲೂ ಇಂಥ ವಿಷಯಗಳನ್ನ ಗಮನಿಸಿದಾಗ ನಮ್ಮ ಮನಸ್ಸಿಗೆ ಬಹಳ ನೋವಾಗುತ್ತೆ. ಸೊ ಇನ್ನು ಮುಂದೆ ನಮ್ಮ ಸಮಾಜದಲ್ಲಿ, ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ಈ ತರ ಒಂದು ದುರ್ಘಟನೆ ನಡೆದಂಗೆ ನಾವೆಲ್ಲ ಕೈ ಜೋಡಿಸಿ ಹೋರಾಡೋಣ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಮತ್ತೆ ಸಿಗ್ತೀನಿ. ನಂದೀಶ್.